ಓಂ ಶಾಂತಿ ರೀ ಎಲ್ಲರಿಗೂ. ಇವತ್ತಿನ ದಿನ ರಾಮಾಯಣದ ಮುಂದಿನ ಭಾಗ, ಎರಡನೇ ಭಾಗ ರೀ. ನಾವು ದಶರಥನ ಬಗ್ಗೆ ನೋಡಿದ್ವಿ ರೀ. ಆ ರಾಮ, ಲಕ್ಷ್ಮಣ, ಸೀತಾನ, ಭರತ್, ಆ ಯಾರೀ ರಾಮ, ಲಕ್ಷ್ಮಣ, ಸೀತಾ ಮೂರು ಜನ ಅಲ್ರಿ ಸಾಮ್ನಿಯನ್ನವ್ರ. ಹಾ, ಮೂರು ಜನ ಅವ್ರೇನು ಹೊರಗಡೆ ಹೋದ್ರಲ್ರಿ, ಅವಾಗ ದಶರಥ ತನ್ನ ಸ್ವರಾಜ್ಯನು ಕಳ್ಕೊಂಡ. ರಾಮ್ ಅಂದ್ರೆ ಏನ್ರಿ? ವಿವೇಕ. ಲಕ್ಷ್ಮಣ್ ಅಂದ್ರೆ ಏನ್ರಿ? ಧಾರಣಾ ಮೂರತ. ಮತ್ತು ಸೀತಾ ಮಾತಾ ಅಂದ್ರೆ ಏನ್ರಿ? ಪವಿತ್ರತೆ. ಸೊ ಮೂರು ಕಳ್ಕೊಂಡ್ ಕೂಡ್ಲೆ ದಶರಥ ಏನಾಗ್ಬಿಡ್ತಾನ್ರಿ? ಕಂಗಾಳ ಆಗ್ಬಿಡ್ತಾನು, ಸ್ವರಾಜ್ಯವನ್ನ ಕಳ್ಕೊತಾನ. ಆ ಕಾರಣದಿಂದ ದಶರಥ ಏನ್ ಮಾಡ್ತಾನ? ಸುಮನ್ ಎಂಬ ಮಂತ್ರಿನ ಕಳ್ಸಿಕೊಡ್ತಾನ್ರಿ. ಯಾರ ಹತ್ರ? ರಾಮನ ಹತ್ರ ಹೋಗು, ನೀ ಆದ್ರೂ ಹೋಗು, ನನ್ ಮಗ ಹೇಗಿದ್ದ ನೋಡ್ಲಿಕ್ ಹೋಗು, ನೀ ಅವನ್ ಜೊತೆಗಿರು ಅಂತ ಹೇಳ್ತಾನ್ರಿ ಅನ್ನ. ಸುಮನ್ ಅಂದ್ರೆ ಏನ್ರಿ? ಯಾರ್ದ ಮನಸ್ಸ ಸೂ ಐತಿ, ಚಲೋ ವಿಚಾರ ಮಾಡುವಂತವ್ರ ಅದಾರು, ಅವ್ರದ್ದೇನ್ರಿ ಸುಮನ ಅಂತ ಹೇಳ್ತಾ. ಅವಾಗ ರಾಮ್ ಹೇಳ್ತಾನ, ಅಪ್ಪ ನನ್ನ ಏನ್ರಿ ನನ್ನ ಮಕ್ಕಳನ್ನ ಕಳ್ಕೊಂಡ ಅವನ ಕಂಗಾಲಾಗ್ಯಾನ, ನನಗೇನ್ ಅವಶ್ಯಕತೆ ಇಲ್ಲ ಸುಮನದ, ನೀನ್ ಅವ್ರಗ ಅವಶ್ಯಕತೆ ಐತ್ರಿ ಮಂತ್ರಿ, ಅವ್ರ ಹತ್ರನ ಹೋಗು ಅಂತ ಹೇಳ್ತಾರ. ಅದಕ್ಕ ಬಾಬಾನು ನಮಗ್ ಹೇಳ್ತಾರ, ಸ್ವರಾಜ್ಯ ಅಧಿಕಾರವನ್ನ ನಾವ್ ಕಳ್ಕೋದ್ರಿಂದ ಅಟ್ಲೀಸ್ಟ್ ನಮ್ಮಲ್ಲಿ ಯಾವಾಗ ಕಳ್ಕೊತೀವ್ರಿ ನಾವು? ಮನಸ್ಸ ಸ್ವಚ್ಛ ಇರ್ಲಿಲ್ಲ, ಶುದ್ಧ ಇರ್ಲಿಲ್ಲ ಅಂದ್ರೆ ನಾವ್ ಸ್ವರಾಜ್ಯವನ್ನು ಕಳ್ಕೊತೇವ್. ಅದಕ್ಕ ಸುಮನ ನೀ ಜೊತೆ ಹೋಗು ಅಂತ ಹೇಳ್ತಾರ. ಇನ್ನ ದಶರಥದ ಅವ್ರ ಪರಿಸ್ಥಿತಿ ಯಾಕ್ ಹಂಗಾಯ್ತು? ಅದಕ್ಕೂ ಬಾಬಾ ಇವತ್ತು ನೋಡ್ರಿ ಮುರಳಿ ಹೋಗಿ ಹೇಳ್ರಿ, ಏನ್ ಬೀಜವನ್ನ ಹಾಕ್ತೀರಿ ಅದ ಫಲವನ್ನ ಸಿಗ್ತೈತಿ, ಏನ್ ಕರ್ಮ ಮಾಡ್ತೀರಿ ಅದ ಫಲ ನಿಮ್ಗ್ ಸಿಗ್ತೈತಿ ಅಂತ ಹೇಳಿ. ಒಂದ್ ದಿನ ದಶರಥನು ಬಾಣ ಹೊಡೆಯೋದ್ರೊಳಗ ಬಾಳ ತೀಕ್ಷ್ಣ ಇರ್ತಾನ್ರಿ. ಆ ಶಬ್ದವನ್ನ ಶಬ್ದವೇದಿ ಇರ್ತಾನ್ರಿ. ಏನ್ ಶಬ್ದ ಹಿಡ್ಕೋತಾನಲ್ರಿ ಅದ್ರೊಳಗನ ಬಾಣ್ ಬಿಡ್ತಿರ್ತಾನ. ಸೊ ಒಂದ್ ದಿನ ಹಂಗ ಬಾಣ್ ಬಿಡ್ಬೇಕಾದ್ರ ನೀರ್ ಹತ್ರ ಪ್ರಾಣಿನೇ ಐತೇನೋ, ನೀರ್ ಕುಡಿಯಾಕತೈತಿ ಪ್ರಾಣಿನೇ ಐತೆ ಅಂತ ಹೇಳಿ ಏನ್ರಿ ಅದ್ ಏನ್ ಬ್ಯಾಟಿ ಆಡ್ತಾರಲ್ರಿ, ಹಂಗ ಮಾಡ್ಲಿಕ್ಕೆ ಪ್ರಾಣಿನೇ ಐತಂತ ಬಿಡ್ತಾನ್ರಿ. ಆದ್ರ ಅಲ್ಲಿ ಇರ್ತಾನು ಶ್ರವಣ ಕುಮಾರ್ ಇರ್ತಾನ್ರಿ. ಶ್ರವಣ ಕುಮಾರ ತನ್ನ ತಂದೆ ತಾಯಿಗೆ ಏನ್ ಮಾಡ್ಲಿಕ್ಕೆ ಬಂದಿರ್ತಾನಂದ್ರ ನೀರವನ್ನ ಕೊಡ್ಲಿಕ್ಕೆ ಬಂದಿರ್ತಾನ್ರಿ. ನೀರ್ ತುಂಬ್ಕೊಂಡ್ ಹೋಗ್ತಿರ್ತಾನ್ರಿ. ತಂದೆ ತಾಯಿ ಇಬ್ರು ಏನಿರ್ತಾರ್ರಿ? ಕುರುಡ್ರಿರ್ತಾರ್ರಿ. ಅದಕ್ಕ ಶ್ರವಣ ಕುಮಾರ್ಗ ಅದ್ ಬಿದ್ದು ಬಿಡ್ತೈತ್ರಿ. ಅವಾಗ ಶ್ರವಣ್ ಕುಮಾರ್ ಓಡಾಡಿ ಹೋಗ್ತಾನ. ಅವಾಗ ಶ್ರವಣ್ ಕುಮಾರ್ ಅಂತ ಗೊತ್ತಾಕೈತಿ, ತಪ್ಪಾಯ್ತು ಕ್ಷಮಾ ಮಾಡು ಅಂತ ಕೇಳ್ತಾರ. ಶ್ರವಣ್ ಕುಮಾರ್ ಹೇಳ್ತಾನ, ಏನ್ ಅವಶ್ಯಕತೆ ಇಲ್ಲ, ಈ ನೀರನ್ನ ಹೋಗಿ ನನ್ ತಂದೆ ತಾಯಿ ಕುಡಿಸ್ರಿ ನೀವ್ ಅಂತ ಅಂತಾನ್ರಿ. ಆ ತಂದೆ ತಾಯಿ ನೀರ್ ಕುಡಿಸ್ಕೊಳ್ಳೆ ಕುಡಿಸಿದಾದ್ಮೇಲೆ ಶ್ರವಣ ತಂದೆ ತಾಯಿ ಕಣ್ಣಿಲ್ರ, ತಂದೆ ತಾಯಿ ಕಣ್ಣಿಲ್ಲ. ಕೇಳ್ತಾರೋ ನನ್ ಮಗ ಎಲ್ಲದಾನು ಅಂತ ಕೇಳ್ತಾನ್ರಿ. ಅವಾಗ ಹೇಳ್ತಾರೋ ನಿನ್ ಮಗ ಹಿಂಗಾಯ್ತು ಅಂತ ದಶರಥ್ ಹೇಳ್ತಾರೋ. ಅವಾಗ ತಂದೆ ತಾಯಿನೂ ಅವನಿಗೆ ಶಾಪ ಕೊಡ್ತಾರ, ನನ್ ನಮ್ದ್ ಹೆಂಗ ಸಾವ, ಮಕ್ಕಳಿಲ್ಲದ ಸಾವಾಯ್ತು ನಿಂದು, ಹಾ ಪುತ್ರ ಶೋಕದಿಂದ ನರಳಾಡಿ ನಂದ್ ಹೆಂಗ ಇವಾಗ ನನ್ ಮುಂದಿನ ಜೀವನ ನಾವ್ ಮಾಡಬೇಕು, ಹಂಗನು ನಿಂದು ಜೀವನ ಎಟ್ಟ ಮಕ್ಳು ಇರಲಿ ನೀನು ಕೂಡ ಒಂದ್ ಮಕ್ಕಳು ನಿನ್ನ ಬಾಯಿಗೆ ನೀರ್ ಹಾಕ್ಲಾರ್ದನ ಸಾಯ್ತಿ ನೀನ್ ಅಂತ ಹೇಳ್ತಾರ. ಪುತ್ರ ಶೋಕದಿಂದ ನೀ ಸಾಯ್ತಿ ಅಂತ ಹೇಳಿ.
ಯಾವಾಗ ಶಾಪ ಹಾಕ್ತಾರೆ ಅದನ್ಕ ನೋಡ್ರಿ ಬಾಬಾ ಎಷ್ಟ್ ಹೇಳ್ತಾನ ಕರೆ ಕರ್ಮದ ಮೇಲೆ ಎಷ್ಟ್ ಗಮನ ಒಟ್ಟು ಇರೋದಿಲ್ರಿ, ನಾವ್ ಒಟ್ಟೊಟ್ಟು ಗಮನ ಇರೋದಿಲ್ಲ. ಅದಕ್ಕ ನೋಡ್ರಿ ಅವನ ಯಾರ್ರಿ ಆ ಶ್ರವಣ ಕುಮಾರ್ ಸಾಯ್ತಾನ. ಅದಕ್ಕ ನೋಡ್ರಿ ಯಾವಾಗ ರಾಮ ಲಕ್ಷ್ಮಣ ಸೀತಾ ಎಲ್ಲಾರು ಹೊರಗ್ ಹೋಗ್ಬಿಡ್ತಾರೋ, ದಶರಥ ಏನ್ ರಾಮ್ ಪೂರಾ ಏನ್ರಿ ಆ ಅಯೋಧ್ಯೆನ ಏನಾಗ್ಬಿಡ್ತೈತ್ರಿ, ಪೂರಾ ಇದಾಗ್ಬಿಡ್ತೈತಿ. ಅವ್ ಅವನು ಕೂಡ ಹಾಸಿಗೆನ ಹಿಡಿದ್ ಬಿಡ್ತಾನ್ರಿ. ಆ ಮಕ್ಕಳ ಇದಕ್ಕ ಪುತ್ರ ಮೋಹಕ್ಕ ಪುತ್ರಕ್ಕ ಶೋಕಕ್ಕ ನರ್ಲಾಡ್ ನರ್ಲಾಡಿದ್ರೆ ಶರೀರ್ ಬಿಡ್ತಾನ್ರಿ. ಅವನ್ಗೂ ಕೂಡ ಶರೀರ್ ಬಿಡ್ಬೇಕಂದ್ರ ನೀರ್ ಹಾಕೋರ್ ಯಾರು ಇರೋದಿಲ್ರಿ, ಮಕ್ಳು ಯಾರು ಇರೋದಿಲ್ರಿ. ಅದಕ್ಕ ಬಾಬಾ ಹೇಳ್ತಾನೆ ಕರ್ಮದ ಮೇಲೆ ಅಟೆನ್ಷನ್ ಬಾಳ್ ಕೊಡ್ರಿ ಅಂತ. ಆಯ್ತ್ರಿ. ಇನ್ನ ಇವ್ರೆಲ್ಲರೂ ಮೂರು ಜನ ಎಲ್ಲಿ ಬರ್ತಾರ? ಪಂಚವಟಿಗ್ ಬರ್ತಾರ. ಪಂಚವಟಿ ಅಂದ್ರ ಅರ್ಥ ಏನ್ರಿ ಬಾಬಾ? ಈ ಶರೀರ ಎಂಬ ಐದು ತತ್ವಗಳು ಇರುವಂತ ಆತ್ಮ ಪಂಚವಟಿಗೆ ಬರ್ತಾರ. ಬ ಆಕ್ಚುಲಿ ಜ್ಞಾನದ ಅರ್ಥ ಇದ್ರಿ. ಪಂಚವಟಿಗೆ ಬಂದ ನಂತರ ರೀ ಆ ಅಲ್ಲಿ ಬರ್ತಾನ್ರಿ. ಯಾರ್ ಬರ್ತಾರ್ರಿ? ಶೂರ್ಪನಖ ಬರ್ತಾಳ್ರಿ. ಅಕ್ಕಿಗೆ ರಾಮನ ಲಕ್ಷ್ಮಣ್ ಮೇಲೆ ಆಕರ್ಷಣೆ ಆಕೈತ್ರಿ. ನನಗೆ ಇವನು ಬೇಕು ಅಂತ ಹೇಳಿ ಚಂದ ಸುಂದರ ರೂಪವನ್ನ ಮಾಡ್ಕೊಂಡು ಬರ್ತಾಳ್ರಿ. ಅದಕ್ಕ ಬಾಬಾನು ಅಂತಾನು ಏನಂತ, ನನ್ನನ್ನ ನನ್ನನ್ನ ಏನ್ರಿ ಆ ಆ ಜಾಗದಲ್ಲಿ ತುಂಬಲಿಕ್ಕೆ ಬಾಬಾ ಎಷ್ಟೋ ಸಲ ಹೇಳ್ತಾನಲ್ಲ, ಒಂದಿಟ್ಟು ಪ್ರೀತಿ ತೋರ್ಸಿದ್ನ್ಯ, ಒಂದಿಟ್ಟು ಸ್ನೇಹ ತೋರ್ಸಿದ್ನ್ಯ, ಹಿಂಗೆಲ್ಲಾ ಮಾಡಿ ಮಾಯ ಏನ್ ಮಾಡ್ತೈತ್ರಿ, ಜ ತನ್ ಕಡೆ ಜಗತೈತ್ರಿ. ಶೂರ್ಪನಖ ಬಂದ್ಕೂಡ್ಲೆ ರಾಮ ಗೊತ್ತಾಕೈತಿ ಈಕಿ ಶೂರ್ಪನಖ ಅದ, ಈಕಿ ಸುಂದರ ವೇಷನಾಗ ಬಂದಾಳು, ಶೂರ್ಪನಖ ಅದ ಬಂದ ಅದ್ ಗೊತ್ತಾಕೈತಿ. ಅವಾಗ ರಾಮ್ ಅಂತಾನ, ನಂದು ಆಲ್ರೆಡಿ ನನ್ ಮದ್ವಿ ಆಗೈತಿ, ಬೇರೆ ಕಡೆ ನೋಡು, ಲಕ್ಷ್ಮಣ್ ಖಾಲಿ ಅದ ನೋಡ್ ಹೋಗಂತ. ಲಕ್ಷ್ಮಣ ಖಾಲಿ ಅದನು, ಕುಮಾರ್ ಅದನು, ಅವನ್ ಕಡೆ ಹೋಗಿ ಅಂತ. ಅಲ್ಲಿ ಬಿಟ್ಟು ಬಂದಿರ್ತ ಉರ್ಮಿಳ ಬಂದಿರುದಿಲ್ಲಲ್ರಿ, ಉರ್ಮಿಳ ಬಂದಿರುದಿಲ್ಲಲ್ರಿ ವನವಾಸಗ ಬಿಟ್ಟು ಬಂದಿರ್ತಾ. ಅಕ್ಕಿ ಅವ ಅಕ್ಕಿ ಖಾಲಿ ಅದಾಳು, ಬೇಕಾದ್ರೆ ಹೋಗ್, ಅವ್ ಖಾಲಿ ಅದಾನು ಅಕ್ಕಿ ಕಡೆ ಹೋಗ್ ಅಂತ ಹೇಳ್ತಾನ. ಅದೇ ರೀತಿ ಯಾಕಂದ್ರೆ ಬಾಬಾನು ಅದನ್ನ ಹೇಳ್ತಾರ, ಬ್ರಹ್ಮಕುಮಾರ್ ಅಂತಂದ್ರ ಅರ್ಥ ಏನು? ರಾಮಗ ಪತ್ನಿ ಇದ್ಲ, ಅದಕ್ಕ ಬಾಬಾನು ಅಂತಾನು ಮಾಯಾನು ಬರ್ತೈತಿ ಕುಮಾರ ಕುಮಾರಿಗಳಿಗೆ ಗಳಿಗೆ ಕುಮಾರಗಳಿಗೆ. ಅದಕ್ಕ ಅಂತ ನಾವು ಗೃಹಸ್ಥಿಗಳಿಗೆ ಅನುಭವ. ಅದಕ್ಕ ರಾಮ ಅಂತ ನಂಗೆ ಸೀತಾ ಅದಾಳ. ಹಂಗ ನಾವು ಗೃಹಸ್ಥಿಗಳಿಗೆ ಏನ್ ಇರ್ತೈತ್ರಿ, ಅನುಭವ ಇರ್ತೈತ್ರಿ, ಮದ್ವಿ ಆಗಿದ ಅನುಭವ ಇರ್ತೈತಿ, ಎಲ್ಲಾ ಅನುಭವ ಇರ್ತೈತಿ. ಆ ಲಕ್ಷ್ಮಣ್ ಕುಮಾರ್ ಇರ್ತಾನಲ್ರಿ, ಅದಕ್ಕ ಅಲ್ಲಿ ಹೋಗು ಅಂತ ಅನ್ರಿ ಅವ. ಅದಕ್ಕ ಮಾಯನು ಎಲ್ಲಿ ಬರ್ತೈತ್ರಿ? ಒಬ್ರ ಇದ್ದ ಜಾಗದಲ್ಲಿ ಕುಮಾರ ಕುಮಾರಿಗಳಿಗೆ, ಕುಮಾರಗಳಿಗೆ ಸ್ಪೆಷಲ್ ಏನ್ ಮಾಡ್ತೈತ್ರಿ ಮಾಯ, ಏನ್ ಮಾಡ್ತೈತ್ರಿ, ಅಟ್ಯಾಕ್ ಮಾಡ್ತೈತ್ರಿ. ಕುಮಾರ ಕುಮಾರಿಗಳಿಗೆ ಇದ್ರದ್ ಅನುಭವ ಇರ್ತೈತ್ರಿ. ಮತ್ತ ಬಾಬಾನ್ ಮನಿಯೊಳಗು ಅವ್ರಿಗೆ ಗೌರವ ಸ್ಥಾನನು ಬಹಳ ಸಿಗ್ತೈತ್ರಿ ಕುಮಾರ್ ಕುಮಾರಿಗಳಿಗೆ. ನೀವು ಮಾತೆಯರು ಅಣ್ಣಂದಿರು ಗೆದ್ದೆ ಗೌರವ ತಗೋಬೇಕಾಕೈತ್ರಿ, ಬಾಬಾನ್ ಮನ್ಯಾಗ ಪರಿಶ್ರಮ ಪಡ್ಬೇಕಾಕೈತ್ರಿ. ಆದ್ರ ಕುಮಾರ್ ಕುಮಾರಿಗೆ ಬಂದ್ ಕೂಡಲೇ ಸಿಗ್ತೈತಿ. ಅದಕ್ಕ ಈ ತರದ ಅನುಭವ ಉಂಡ್ ಬಿಟ್ಟಿರ್ತಾರೆ. ಖರೆ ಆ ಅನುಭವ ನೋಡಿರುದಿಲ್ಲಲ್ರಿ, ಆ ಅನುಭವ ಬೇಕಂತಿರ್ತೈತ್ರಿ ಅದು.
ನಿಮಗ ಆ ಅನುಭವ ಹೋಗೈತೆ. ಅದಕ್ಕ ನೀವೆಂತ ಅಕ್ಕೋರ ನಾವು ಬಾಬಾನ್ ಮನಿಗ್ ಮೊದ್ಲ ಬಂದಿದ್ದು ಅಂದ್ರ ನಾವ ನಿಮಕಿಂತ ಮುಂದ್ ಹೋಗ್ತಿದ್ವಿ, ನಾವ್ ಮೊದ್ಲ ಸರೆಂಡರ್ ಆಗ್ತಿದ್ವಿ, ನಮ್ ಮೊದ್ಲ ಎಲ್ಲಾ ಸಿಕ್ಕಿತ್ತಂದ್ರ ನಮಗ ಇದೆ ಯಾಕ ಅಲ್ಲಿ ಸುಟ್ಕೊಂಡಿರ್ರಿ. ಅದಕ್ಕ ಈ ರುಚಿ ಬೇಕಾಕೈತಿ. ಅದ ಮನುಷ್ಯದ ಏನ್ ಗೊತ್ತೇನ್ರಿ, ಒಟ್ ಯಾವ್ದಿಲ್ಲಲ್ರಿ ಅದಕ್ ಬೆನ್ ಹತ್ತುದು, ಒಟ್ ಯಾವ್ದಿಲ್ಲಲ್ರಿ ಅದಕ್ ಬೆನ್ ಹತ್ತುದು. ನಮಗ ಅದೈತಿ ಇದಿಲ್ಲಲ್ರಿ ಅದಕ್ ಇದಕ್ ಬೆನ್ ಹತ್ತುದು. ಯಾರಿಗೆ ಇದ್ ಸಿಕ್ಕಿರ್ತೈತೆ ಅವ್ರ ಅದನ್ನ ನೋಡೋದು. ಅದಕ್ಕ ಬಾಬಾ ಏನ್ ಹೇಳ್ತಿರ್ತನ್ರಿ ಕುಮಾರಿಗಳಿಗೆ, ಬಾಬಾ ಏನ್ ಮಾಡ್ತಾರ ಕುಮಾರ್ ಕುಮಾರಿಗಳಿಗೆ ಏನ್ ಮಾಡ್ತೇನ್ರಿ, ಸುಟ್ಕೊಂಡಿರೋದು ಗೊತ್ತಿರೋದಿಲ್ಲಲ್ರಿ. ಏ ಅದು ಚೋಣ ಐತ್ಲಾ. ಮತ್ ಇನ್ನೊಂದ್ ಏನ್ರಿ, ಫೇಸ್ಬುಕ್ನ್ಯಾಗ ಟಿವಿ ಸೀರಿಯಲ್ನ್ಯಾಗ ಅವ್ರ ನಕ್ಕೋತ ತಿರ್ಗ್ಯಾಡೋದು ನೋಡ್ತಿರ್ತಾರಲ್ರಿ, ಅದು ಚೋಣ ಐತಲ್ಲ ತಾ ಅದಕ್ ಬೆನ್ ಹತ್ತಿವ್ರಿ ನಾವ್. ಅದಕ್ಕ ಶೂರ್ಪನಖ ಹೋಗ್ತಾರ. ಲಕ್ಷ್ಮಣ ಅಂತ ನಾ ಏನ್ ಇದ್ ಮಾಡ್ಕೊಂಗಿಲ್ಲ ಅಂತ ಆಕಿ ಸಿಟ್ಟು ಬರ್ತೈತ್ರಿ. ಸಿಟ್ಟು ಬಂದ್ ಕೂಡ್ಲೆ ಶೂರ್ಪನಖ ಯಾರ ಹತ್ರ ಹೋಗ್ತಾರ? ಮಾರೀಚ ಕಡೆ ಹೋಗ್ತಾರ್ರಿ. ಮಾರೀಚ ಯಾರ್ರಿ?
ಇಲ್ಲ, ಲಕ್ಷ್ಮಣ್ ಮೂಗ್ ಕೊಯ್ತಾನೆ.
ಆ ಹಾ ಸಾರಿ, ಶೂರ್ಪನಖ ಮೂಗ ಕೊಯ್ತ ಅಪಮಾನ ಮಾಡ್ತಾ, ಆಕಿಗ್ ಬಾಳ ಇನ್ಸಲ್ಟ್ ಆಕೈತ್ರಿ, ಅಪಮಾನ ಆಕೈತೆ ಮೂಗ್ ಕೊಯ್ದಿದ್.
ಅಪಮಾನ ಮಾಡ್ತಾನೆ. ಗಂಟ ಬೀಳ್ತಾಳ, ಅದಕ್ಕೆ ನಿಂದೆಲ್ಲ ಕಾಟ ಅಂತ ಹೇಳ್ಬಿಟ್ಟು ಪಾಪ ಬಾಣ ಬಿಟ್ಟು ಮೂಗ್ ಕೊಯ್ತಾನೆ.
ಹಾ ಹಾ ಆಕಿ ಬಾಣ ಬಿಟ್ಟು ಮೂಗ್ ಕೊಯ್ದ್ ಕೂಡ್ಲೆ ರೀ, ಆಕಿ ಇನ್ಸಲ್ಟ್ ಫೀಲಿಂಗ್ ಆದ್ ಕೂಡ್ಲೆ ಆಕಿ ಎಲ್ ಹೋಗ್ತಾಳ ಅಂದ್ರ ಇವನ್ ಹತ್ರ ಹೋಗ್ತಾರ.
ಮರಿ ರಾವ್ ರಾವ್ ರಾವ್
ಇಲ್ರಿ ಅಕ್ಕ, ಮಾರೀಚರ ಹತ್ರ ಹೋಗುದಿಲ್ರಿ, ಇವ್ರ ಹತ್ರ ಕರ ಮತ್ತ ಭೂಷಣ್ ಕಡೆ ಹೋಗ್ತಾರ.
ಭೂಷಣ್.
ಕರ ಮತ್ತ ಭೂಷಣ, ಭೂಷಣ ಅಲ್ರಿ, ವೀಶ್ ವಿದೂಷಣ, ವಿಭೂಷಣರ, ವಿಭೂಷಣ ಅಲ್ರಿ, ವಿದು ವಿದ್ ಏನು ಕ ಇಲ್ಲ, ಆಮೇಲೆ ಹೋಗ್ತಾಳ್ರಿ.
ವಿಭೂಷಣ. ರಾವಣ್
ಫಸ್ಟ್ ಕರ ಮತ್ತ ವಿದೂಷನ್ ಕಡೆ ಹೋಗ್ತಾಳ. ಕರ ಅಂದ್ರ ಏನ್ರಿ? ದುಷ್ಟ ಸ್ವಭಾವ. ವಿದೂಷಣ ಅಂದ್ರೆ ಏನ್ರಿ? ದೃಷ್ಟಿ ವೃತ್ತಿ ಚಲೋ ಇರುವಂತವ್ರ ವ್ಯಕ್ತಿಗೆ ಅವ್ರ ಅಂತಂಬ್ರು ಇರ್ತಾರ, ಅಕ್ಕಿನ ಹತ್ರ ಹೋಗ್ತಾರ.
ಭೂಷಣ್.
ಇಬ್ರದು ಚಂದ ಫೈಟಿಂಗ್ ಆಕೈತಿ. ಕರ ಮತ್ತ ದೂಷನು ಕೂಡ, ದೂಷನ್ ದೂಷನ್ ನೋಡ್ರಿ, ದೂಷನ್ ಕರ ಮತ್ತ ದೂಷನ್ದು ಇಬ್ರದ್ದು ಸೋಲ್ಸ್ತಾರೆ ರಾಮ ಲಕ್ಷ್ಮಣ ಕೂಡಿ.
ಭೂಷಣ್.
ಸೋಲ್ಸ್ ಕೂಡ್ಲೇನ ಶೂರ್ಪನಖ ನಂತರ ರಾವಣ್ ಕಡೆ ಹೋಗ್ತಾ. ರಾವಣ್ ಏನ್ ಮಾವ ಅಣ್ಣ ಅಣ್ಣ ಆಗ್ಬೇಕ್ರಿ, ಹಾ ಖಾಸ್ ಅಣ್ಣ ಆಗ್ಬೇಕ್ರಿ ರಾವಣ.
ಅಣ್ಣ ಕಾಸ ಅಣ್ಣ.
ಮೊದಲ ಇವ್ರ ತಮ್ಮನ್ ಕಡೆ ಹೋಗ್ತಾಳ್ರಿ, ನಂತರ ರಾವಣ ಅಣ್ಣನ ಕಡೆ ಹೋಗ್ತಾಳ್ರಿ. ಅಣ್ಣನ ಕಡೆ ರಾವಣ ಏನ್ ಮಾಡ್ತಾನಂದ್ರ ಗೊತ್ತಾಕೈತಿ ಇವಂಗ ಹಿಂಗ ಹೋಗಂಗಿಲ್ಲ, ಬೇರೆ ಟೈಪ್ ಹೋಗ್ಬೇಕಂತ ರಾವಣ ಏನ್ ಮಾಡ್ತಾನ, ಮಾರೀಚ್ ಕಡೆ ಬರ್ತಾನ್ರಿ. ಮಾರೀಚ ಕಡೆ ಬಂದಾಗ ಮಾರೀಚ್ ಹೇಳ್ತಾನು, ನಾವ್ ಒಪ್ಕೊಂಗಿಲ್ಲ, ಇದು ಮೋಸ. ಮಾರೀಚ್ ಅಂದ್ರೆ ಏನ್ರಿ, ಬದ್ಲಾವ ಬದಲಾವಣೆ ಆಗ್ತಿರ್ತೈತಿ, ರಿಯಲ್ ದಿಂದ ಹೋಗುದಿಲ್ಲ. ಸೊ ಬದಲಾವಣೆ ರೂಪದಲ್ಲಿ ನಾ ಹೋಗೋದಿಲ್ಲ ರಾಮ ಲಕ್ಷ್ಮಣ ಹತ್ರ, ನಾ ರಿಯಲ್ ಆಗ ಹೋಗ್ತಾನ. ಅವಾಗ ರಾವಣ್ ತಲಿ ತುಂಬ್ತಾನ, ನಿನ್ನ ಅವನ ಯಾರೀ ತಾಡ್ಕ, ಆ ಯಾರೀ ಮಾರೀಚನ ಅವ ತಾಡ್ಕ ಅಕ್ಕಿ ಸೋ ಅವ್ರ ಇಬ್ರು ಸಾಯ್ಸಾರ್ ನೆನಪೈತಿಲ್ ನಿನಗ, ಮತ್ತ ಅದ್ರದ್ ನೀನ್ ಬದ್ಲಾ ತಗೊಂಗಿಲ್ಲ, ರಿವೆಂಜ್ ತಗೊಂಗಿಲ್ಲ ಅಂತ ತಲಿ ತುಂಬ್ತಾರೆ.
ಇಲ್ಲ.
ಅದಕ್ ಅವ ಎದ್ ಬಿಡ್ತಾನ್ರಿ ಮಾರೀಚ. ಮಾರೀಚ್ ಬರ್ತಾನ್ರಿ, ಎದ್ರ ವೇಷನ್ಯಾಗ ಬರ್ತಾನ್ರಿ, ಜಿಂಕಿನ್ಯಾಗ ಬರ್ತಾನ್ರಿ. ಅಕ್ಕ ಬಾಬಾ ಅಂತಾನ್ರಿ, ಎಲ್ಲಿವರೆಗೂ ಸಾಯ್ತಿರಲ್ಲ, ಸಾಯೋ ಮಟ್ಟನು ಮಾಯಾ ಬದಲಾವಣೆ ಹಾಕೋತ ಬರುದನ, ರೂಪ್ ಚೇಂಜ್ ಮಾಡೋದ. ನಾವ್ ಇತ್ರ ಗೆದ್ದೇವ್ರಿ, ನಾವ್ ಇತ್ರ ಮಸ್ತ್ ಆಗೇವ್ರಿ, ಇತ್ರ ಭಾರಿ ಆಗ್ಯಾವ ಅನ್ನಕ್ಕ ಹೋಗ್ಬೇಡ್ರಿ. ದೇಹ ಅಭಿಮಾನ ಕೂಟ್ ಕೂಟ್ ಕರ್ ಬರ ಹೇ. ರಕ್ತ ಮೂಳೆ ಮೂಳೆ ಮೂಳೆಗೆ ಹೆಂಗ್ ರಕ್ತ ಹರಿತೈತಲ್ರಿ, ಅಟ್ಟ ದೇಹ ಅಭಿಮಾನ ಅಡಗೈತ್ರಿ ಒಳಗ ಅಂಶನು. ಅದಕ್ಕ ಬಾಬಾ ಹೇಳ್ತಾನ, ಇವತ್ ಹಿಂಗ ಹಿಂಗ ಬಂದೈತ್ಲಾ, ಹಿಂಗ್ ಬಂದೈತ್ಲಾ, ಹಿಂಗ್ ಗೆದ್ದಿಲ್ಲ, ಇನ್ನೊಂದ್ ರೂಪನೇ ಬರ್ತೈತ್ರಿ. ಇನ್ನೊಂದ್ ರೂಪನೇ ಬಂದ್ ಅಟ್ಯಾಕ್ ಮಾಡ್ತಾನ. ಹೇಳ್ ನೋಡ್ರಿ, ಬಂಗಾರದ ಜಿಂಕೆ ಇರ್ತೈತೇನ್ರಿ? ಬಂಗಾರದ ಜಿಂಕ್ ಇರ್ತೈತೇನ್ರಿ? ಹಂಗ ನಮಗೂ ಕುಮಾರ್ ಕುಮಾರಿಗಳಿಗೆ ಏನ್ ಕಾಡ್ತೈತ್ರಿ? ಕಾರ, ಗಂಡ ಹೆಂಡತಿ ಇಬ್ರು ಕೂಡಿ ಹೊಂಟಿರೋದು ಏನ್ರಿ, ಎಲ್ಲಾ ಕಡೆ ಅಡ್ಡಾಡೋದು, ಸೀನ್ ಫೋಟೋ ತಕೊಂಡಿದ್ದು, ಸ್ಮೈಲಿಂಗ್ ಫೇಸ್ ಮೇನ್ ಅಟ್ಯಾಕ್ ಮಾಡೋದೆಲ್ರಿ, ಸ್ಮೈಲಿಂಗ್ ಫೇಸ್ ನಕ್ಕೋತದ. ಬ್ರಾಹ್ಮಣ್ರಿ ಏನ್ರಿ ಬಿಳಿ ಡ್ರೆಸ್ ಹಿಂಗ ಬರೇ, ಮತ್ ನೋಡ್ರ ಅದ ಕಾರ್ ಇಲ್ಲ, ತಿರುಗಾಡೋದಿಲ್ಲ, ಮತ್ತ ನೋಡಿ ಎಲ್ಲಾ ಜೀನ್ತನ ಮಾಡ್ಬೇಕ, ಇಟ್ಟಿಟ್ಟೆ ತಿನ್ಬೇಕ, ಮತ್ತ ಚಲೋ ಅನಸ್ತೈತ್ರಿ ಹೊರಗಿಂದ. ಅದಕ್ಕ ಚಿಗರಿ ರೂಪನ್ಯಾಗ ಬಂದ್ ಬಿಡ್ತೈತ್ರಿ. ಚಿಗರಿ ರೂಪನ್ಯಾಗ ಬಂದ್ ಕೂಡ್ಲೆ ಆಕಿ ಸೀತಾ ರಾಮಗ ಅಂತಾಳ್ರಿ, ಆ ನನ್ಗದ್ ಬೇಕು ಅಂತ. ಸೊ ಎಲ್ ಅಟ್ಯಾಕ್ ಆತ್ರಿ ಆಕಿಗೆ? ಸೀತಾಗ ಅಟ್ಯಾಕ್ ಎದ್ರ ಮೇಲೆ ಆತ್ರಿ?
ಹಾ ಸರಿ.
ವೆರಿ ಗುಡ್. ಅಟ್ಯಾಕ್ ಆಗಿದ್ದೇನ್ರಿ? ಇಚ್ಛಾ. ಏನ್ ಬಂತ್ರಿ ಆಕಿ ಒಳಗ? ಅದಕ್ಕ ಬಾಬಾ ಹೇಳ್ತಾನ, ಇಚ್ಛಾ ಒಳಗ ಬಂತು ಬಚ್ಚ, ಇಚ್ಛಾ ಹೇ ತೋ ಅಚ್ಚಾ ನಹಿ ಬನ್ ಸಕ್ತೆ ಹೋ. ಒಳಗ್ ಒಂದ್ ಚೂರ ಇಚ್ಛಾ ಬಂತು, ನಂಗ್ ಒಳಗ್ ಆಸೆ ಬಂತು, ನನ್ಗ ಅದು ಬೇಕು ಅಂತ ಬಂತು ನೋಡ್ರಿ, ಹೋದ್ರೆ ಅಂತಿಕೋರಿ. ಅದಕ್ಕ ಚಿಗರಿ ಬಂತು, ಆಕಿಗ್ ಬೇಕು ಅಂತ ಬಂತು ನೋಡ್ರಲ್ಲ, ಮುಗದ್ ಹೋತ್. ಹಾ ಬಂದ್ ಬೇಕ್. ಅದಕ್ಕ ಬಾಬಾ ಅಂತ ಕಾಮ, ಕಾಮ ಅಂದ್ರ ಕಾಮನೆ ಬೇಕು, ನನಗದು ಬೇಕು. ಅದಕ್ಕ ಬಾಬಾ ಹೇಳ್ತ ಅದು ಬೇಕಂತ ಮಾತ್ರ ರಾಮ ಕಳಿಸ್ತಾರ. ಒಂದ ಸಲ ಅಟ್ಟಕ್ ಆಗಿಲ್ರಿ ಅಕ್ಕಿ ಅಕ್ಕರ ಅಕ್ಕರ ಒಂದ ಸಲ ಅಟಕ್ ಆಗ್ಲಿಲ್ರಿ ಸೀತಾಮಾತಾ. ಐದ್ ಸಲ ಅಟಕ್ ಆಗ್ತಾಳ್ರಿ. ಒಂದೇದ್ ಅಟಕ್ ಆಗ್ತಾಳ್ರಿ, ಇಚ್ಛಾದಿಂದ ಅಟಕ್ ಆಗ್ತಾಳ್ರಿ. ಎರಡನೇದ ರಾಮ್ ಅಂತ ಬ್ಯಾಡ್ ಬೀಡ್ ಅಂತ, ಆದ್ರೂ ರಾಮಗ ಹಠ ಮಾಡಿ ಕಳಿಸ್ತಾನ, ನನಗದು ಬೇಕ ಅಂತ ಹೇಳಿ ರಾಮ್ ಹೋಗ್ತಾನ್ರಿ. ರಾಮ್ ಹೋದ್ಮೇಲೆ ಇನ್ನೊಂದ್ ಅಟಕ್ ಎಲ್ಲ ಆಕತ್ ಗೊತ್ತೇನ್ರಿ? ಸೀತಾ ಲಕ್ಷ್ಮಣ್ ನನ್ ಬಚಾವ್ ಮಾಡ್ರಿ, ನನ್ ಬಚಾವ್ ಮಾಡ್ರಿ, ಬಚಾವ್ ಮಾಡ್ರಿ ಅಂತ ಲಕ್ಷ್ಮಣ್ ಕರೆಸ್ತಾಳ್ರಿ. ಲಕ್ಷ್ಮಣ್ ನೀ ಹೋಗ್, ರಾಮಗ್ ತೊಂದರೆನಾಗದ, ನೀ ಹೋಗ್, ನೀ ಹೋಗ್ ಅಂತ. ಲಕ್ಷ್ಮಣ್ ಅಂತನು ರಾಮ್ ಸಮರ್ಥದನ, ಅವ ಹಿಂಗ ಕೂಗಾಕ ಸಾಧ್ಯ ಇಲ್ಲ. ಖರೆ ಏನಂತನ್ರಿ ಲಕ್ಷ ಇದ್ ಅವಾಜ ರಾಮಂದ ಅಲ್ಲ ಅಂತಾಳ್ರಿ.
ಇದು ಅವಾಗ ರಾಮಂದ ಅಲ್ಲ.
ಆದ್ರ ಲಕ್ಷ್ಮಣ್ಗ ಏನಂತಾಳು, ನೀ ಹೋಗಬೇಕಂತಾಳ. ಇಲ್ಲ ನಾ ಹೋಗಂಗಿಲ್ಲ ಅಂತ ಕುಂಡಿರ್ತಾ. ಇದ್ ನೋಡ್ರಿ ಎರಡನೇ ಅಟ್ಯಾಕ್ ಅದ್ರಕಿ.
ಆಕಿಗ ಅಷ್ಟು ತಿಳಿಲಿ ಏನ್ರಿ ನನ್ ಪತಿ ಎಷ್ಟ್ ಸಮರ್ಥದಾನ ಅಂತ ಹೇಳಿ. ಅದಕ್ಕ ಬಾಬಾನು ಅಂತಾನ, ನಿನ್ ನಿನ್ ಪತಿ ಮೇಲೆ ಸಮರ್ಥನ ಎಷ್ಟ್ ಸಮರ್ಥದಾನ ಅಂತ ಗೊತ್ತಿಲ್ಲನ, ಆ ದೇಹದಾರಿ ಸಮರ್ಥ ಮೇಲೆ ಹೋಗ್ತೀರಿ. ಮಮ್ಮ ದಿವ್ಸ ಒಂದೇ ದಿವ್ಸ ಬಂದಾಗ ಕೇಳ್ತಾರ, ಯಾರನ್ನ ಮದ್ವಿ ಆಗ್ತಿ ನೀನು ಅಂತ ಕೇಳ್ತಾಳ್ರಿ. ಸೂಟ್ ಬೂಟನ್ನ ಹಾಕೊಂಡ್ ಮದ್ವಿ ಆಗ್ತೀವೋ ಏನ್ ಶಿವ ಪರಮಾತ್ಮನ ಕೃಷ್ಣನ ಪೀತಾಂಬರನ ಮದ್ವಿ ಆಗ್ತೀವೋ ಅಂತ ಕೇಳ್ತಾರ. ಅದಕ್ಕ ನಮಗೂ ಬೇಕ್ರಿ, ನಮಗೂ ಎಟ್ಟ ಯಾ ಪತಿನ್ ಮಾಡ್ಕೊಂಡೇವ್ ನಾವು. ಇವತ್ ಬಾಬಾ ಸ್ಪೆಷಲ್ ಯಾಕೆ ಆ ಮಾತ್ ಹೇಳ್ತೇನೆ ಅಂದ್ರೆ, ಇವತ್ ಸ್ಪೆಷಲಿ ಬಾಬಾ ಕುಮಾರಿಗಳಿಗೆ ಹೇಳ, ಕುಮಾರಿಗಳು ನಿಮ್ ಪತಿ ಯಾರ? ಸರ್ವ ಸಮರ್ಥ. ಆಕಿ ಸೀತಾ ಆ ಟೈಮ್ನಾಗ ನೋಡ್ರಿ, ಅದ್ ಎಲ್ ಹೋತ್ರಿ, ಇಚ್ಛಾಗ ವಶ ಆಗಿದ್ದ ಪತಿ ಸಮರ್ಥದ ಅಂತ ಮರ್ತು ಬಿಟ್ಲು. ಒಂದಿನ ಭ್ರಷ್ಟಾತ್ರಿ. ನನ್ನ ಪತಿ ಯಾರಂತ ಹಿಂಗ ಹೋಜ ಹೋಗ್ಬಿಟ್ಲು ರೀ. ಲಕ್ಷ್ಮಣ್ ಬೆನ್ ಹತ್ತಿಸ್ತಾರ. ಲಕ್ಷ್ಮಣ್ ಅಂತ ನಾ ಹೋಗುದಿಲ್ಲ, ಸರ್ವ ಸಮರ್ಥದ ನಾ ಹೋಗುದೇನಂತಾನ್ರಿ. ಅವ ಬೈತಾಳ್ರಿ. ಏನ್ ಬೈತಾಳ ಅಂದ್ರ, ಹಾ ಕೆಟ್ಟ ಕೆಟ್ಟ ಶಬ್ದ ಅಂತಾಳ್ರಿ. ನಾ ಒಬ್ಬಾಕೆ ಅದೇನ್ ಅದಕ್ಕ ಹೋಗುವಲ್ಲೇನ, ನನ್ ಜೊತೆ ಇದ್ ಮಾಡತ್ತೀನ ಅಂತಾಳ್ರಿ. ಕೆಣಕುದ ಆಕಿ ಒಟ್ಟ ಹೋಗ್ಬೇಕಂತ ಹೇಳಿ ಹಂಗ ಅಕ್ಕಿ ಹಂಗ ಮಾತಾಡ್ತಾ.
ಅಂದ್ರ ಇಚ್ಛಾ ಖುಷಿ ಅಂದ್ರೆ ಎಷ್ಟ್
ಎಷ್ಟ್ ನುಕ್ಸಾನ್ ಮಾಡೋದು ಬೇಕಂದಾವ್ರಿ ಮನುಷ್ಯ ಎಷ್ಟ್ ಭ್ರಮಿತ ಆಕೈತತ್ರಿ, ಏನ್ ಬೇಕಾದ್ ಮಾಡ್ಸಕ್ ಹಚ್ಚತೈತ್ರಿ.
ಅಂದ್ರ ನಮ್ ಇಚ್ಛಾ ಸಿದ್ಧ ಮಾಡ್ಕೊಳಕ್ ನಾವ್ ಯಾವ ಬೇಕಾದ ಕಿಮ್ಮತ್ ಮಾಡಿ
ಮುರಿತೇವಿ. ಅದಕ್ಕ ಆಕಿ ನೀನ್ ನಾ ಒಬ್ಬಾಕೆ ಅದೇನ ಅದಕ್ಕ ನೀ ಇಲ್ಲೇ ಇರ್ತೀಯನ, ನನ್ ಇದ್ ಮಾಡಕ್ ಅದಿಯೇನ, ಹಿಂಗ ಏನೇನೋ ಮಾತಾಡ್ತಾಳ್ರಿ. ಅವಾಗ ಅವ್ನ್ ರೋಷ್ ಬರ್ತೈತ್ರಿ, ಅವ್ ಹೋಗ್ಬಿಡ್ತಾನ್ರಿ. ಅವ್ ಹೋಗ್ಬಿಟ್ ಬರ್ಬ ಲಕ್ಷ್ಮಣ ಹೋಗಂಗಿಲ್ಲ. ಮತ್ ಮೂರನೇ ದಿನ ಅಂಜುಬುರ್ಕುನು ಅದಿರ ಅಂತಲ್ರಿ, ಮತ್ ಇದ್ನು ಮಾತಾಡ್ತಾಳ್ರಿ.
ನೀ ಅಂಜ್ಬುಡ್ತದಿ ಏನಂತ.
ಆಮೇಲೆ ಇನ್ನೊಂದ್ ಏನಂತ, ಇನ್ನೊಂದ್ರ ಮತ್ ಲಕ್ಷ್ಮಣ ಅದು ಹಂಗ ಬಿಟ್ಟು ಹೋಗೋದಿಲ್ಲ. ಮತ್ತೇನ್ ಹಾಕ್ತಾನ್ರಿ, ಲಕ್ಷ್ಮಣ್ ಗೆರಿ ಹಾಕ್ತ, ಇದನ್ ದಾಟಬ್ಯಾಡ ನೀನ್ ಅಂತ ಹೇಳ್ತಾನ. ಅಂದ್ರೆ ಸೀತಾಗ ಭಗವಂತ ಐದ್ ಅವಕಾಶಗಳನ್ನ ಕೊಟ್ಟ. ಅವಾಗ ಮುರಿದ ಮೇಲೆ ರಾವಣ ಅಟ್ಯಾಕ್ ಮಾಡ್ತಾನ್ರಿ. ಹಂಗನು ಬಾಬಾ ಒಂದ ಸಲ ಮಾಯಾ ಅಟ್ಯಾಕ್ ಮಾಡಂಗಿಲ್ರಿ. ಅದು ನೋಡಿ ಐದ್ ಸಲ ಹಿಂಗಾದ ಮೇಲೆ ಪೂರ್ಣ ಬಲಿ ಬಿದ್ದ್ ಬಿಡ್ತೇವಿ. ಲಕ್ಷ್ಮಣ್ ರೇಖಾ ಹಾಕ್ತಾನ್ರಿ. ಲಕ್ಷ್ಮಣ್ ರೇಖಾ ನೀ ದಾಟಬೇಡ ಅಂತ ಹೇಳಿರ್ತಾನ್ರಿ. ಆಯ್ತಂತ ಆಯ್ತಾ. ಆಮೇಲೆ ಈಗ ಬಂತಾನಲ್ರಿ ಯಾರ, ರಾವಣ್ ಬರ್ತಾನ್ರಿ. ಅವ್ ರಾವಣ್ರಿ, ಅದು ಮಾಯಾ ರೀ, ಅದು ಹಂಗ ಬರುದಿಲ್ರಿ ಅನ್ನಾರ. ಯಾವ ರೂಪನಾಗ ಬರ್ತಾನ್ರಿ? ಬ್ರಾಹ್ಮಣ ವೇಷನಲ್ಲಿ ಹಾಕೊಂಡ್ ಬರ್ತಾನ್ರಿ.
ಬ್ರಾಹ್ಮಣ್ರಿ ಬ್ರಾಹ್ಮಣ್ರಿ.
<laughs> ಹ್ಞೂ, ಬ್ರಾಹ್ಮಣರಿಗೆ ಬ್ರಾಹ್ಮಣರ ಶತ್ರು ಅತ್ರಿ ಮಾಯಾ ಬಾ ಕೆಟ್ರಿ. ತಾವ್ ಹೋಗಂಗಿಲ್ಲ ಅಂದ್ರ ಕ್ಲಾಸಿಗೆ ಅವ್ರನ್ನು ಬಿಡಿಸಿ ಬಿಡುದ್ರಿ. ತಾವಾಗ ಏನ್ರ ತಲಿ ಕೆಟ್ಟತ ಅವ್ರ ತಲ್ಯಾಗ ತುಂಬಿ ಅವ್ರನ್ನು ಬಿಡಿಸಿ ಬಿಡುದ್ರಿ. ನಾವ್ ಹೋಗಿ ನೀರೇ ಹೋಗ್ಲಾ, ಫೋನ್ ಹಚ್ಚ ಹಚ್ಚ ರಾತ್ರಿ ಎಲ್ಲ ಫೋನ್ ಹಚ್ಚುದ್ರಿ ಅವ್ರಿಗೆ. ಅವ್ರ ಅವ್ರ ಕುಸು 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 ಮತ್ತ ನಾ ಮುಂಜಾನೆ ಆದ್ರ ಅವ್ರ ಕ್ಲಾಸಿಗೆ ಎಂಟ್ರಿ ರೀ. ಮತ್ತ ರಾತ್ರಿ ಕುಸು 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 ಕುಸು. ಮತ್ ಹೆಂಗಂದ್ರ ಸಾಧು ಸಂತ್ರು ಏನ್ರಿ, ನಮಗ್ ಏನ್ ಗೊತ್ತಿಲ್ಲ, ಇದು ಬಾ ಕೆಟ್ರಿ ಇದು.
ಅದಕ್ಕ ಬಾಬಾ ಹೇಳ್ತಾನ, ಬ್ರಾಹ್ಮಣರ ವೇಷ ಬರ್ತಾನ. ಆ ಬ್ರಾಹ್ಮಣರ ವೇಷ ಬಂದ್ಕೂಡ್ಲೆ ಏನಂತಾನ್ರಿ? ಭಿಕ್ಷಾ ಕೇಳತ್ ಹೇಳ್ತಾನ. ಅಕ್ಕಿ ಹೇಳ್ತಾಳ, ತಗೊಂಡ್ ಬರ್ತಾಳ್ರಿ. ತಗೊಂಡ್ ಬಂದ್ಮೇಲೆ ನೀ ದಾಟ್ ಅಂತನ್ರಿ ಅವ್. ಇಲ್ಲ ನಾ ದಾಟಂಗಿಲ್ಲ ಅಂತ ಹೇಳ್ತ. ನೀನ್ ಅಟ್ಟು ನಿನಗ ದಯಾ, ಅವನು ಕೆಣಕ್ತಾನ್ರಿ ಕೊರ್. ಬ್ರಾಹ್ಮಣ ರಾವಣ ಅಟ್ಟು ಈಸಿ ಏನ್ ಮಾಡಂಗಿಲ್ರಿ, ಅವನು ಕೆಣಕ್ತಾನ್ರಿ. ನಿನಗೇನ್ ದಯಾ ಇಲ್ಲೇನ್? ಬ್ರಾಹ್ಮಣರಾಗ ಗೌರವ ಇಲ್ಲೇನ್? ನಿನಗ ಅಟ್ ಹೊರಗ್ ಬರಕ್ ಆಗುದಿಲ್ಲೇನ್? ಹಿಂಗ್ ಕೆಣಿಕಿ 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 ಹೊರಗ್ ಬರ್ತಾನ. ಹಂಗಾನು ಬಾಬಾ ಅಂತಾನು ನಮ್ನು ಏನ್ ಮಾಡ್ತೈತ್ರಿ ಮಾಯಾ? ಮಾಯಾ ಏನು ಏನ್ ಮಾಡ್ತೈತ್ರಿ ಮನ್ಯಾಗ? ಮನ್ಯಾಗ ಏನ್ ಮಾಡ್ತೈತಿ? ಕೆಣಿ ಕೆಣಿಕರ ಕೆಡ್ತಾರಲ್ಲ ಈ ಮನ್ಯಾಗ ಅಂತಿರ್ತಾರ, ಏ ನೀನ್ ಹಂಗಿಲ್ಲೇನ ಹಿಂಗಿಲ್ಲೇನ್ ಮಾಡ್ತೋಸ್ ಹೌದಂತಾರೆ. ಹಂಗ ಅನ್ಕೂಳೆ ನಾವು ಇದ್ರ ಬಂದ ಹೋಶ್ನ ಬಂದ ಏನ್ ಬೇಕಾದ್ ಮಾಡ್ಬಿಡ್ತೇವೆ. ಹಂಗ ಹೊರಗ್ ಬಂದ್ಬಿಡ್ತಾವ. ಹೊರಗ್ ಬಂದ್ಲು ಹೌದ. ಸೊ ಯಾಗೇರಿ ಲಕ್ಷ್ಮಣ ಲಕ್ಷ ಮನಸ್ಸಿನ ಲಕ್ಷ ನಮಗ ಬಾಬಾ ಲಕ್ಷ ಏನು ಕೊಟ್ಟಾನು? ಲಕ್ಷ ಏನ್ ಕೊಟ್ಟಾನು? ಲಕ್ಷ್ಮಿ. ಈ ಗೆರಿ ದಾಟಿದ್ವಿ, ಈ ಗೆರಿ ದಾಟಿ ಈ ಜಗತ್ತಿಂದ ಬೇಕನ್ನಿಸ್ತು ರಾವಣ್ ಅಟ್ಯಾಕ್ ಮಾಡ್ತಾನ. ರಾವಣ್ ಎತ್ಕೊಂಡು ಹೋದ್ಮೇಲೆ ಜಟಾವು ಬರ್ತಾನ್ರಿ ಹೆಲ್ಪ್ ಮಾಡಕ್, ಜಟಾಯು ಬರ್ತಾನ್ರಿ ಹೆಲ್ಪ್ ಮಾಡಾಕ. ಅವಂದು ಸೋಳಾಕ. ಅಂದ್ರ ಒಮ್ಮೆ ನಾವ್ ರಾವಣ್ಯಾಗ ಸಿಕ್ಕೊಂಡ್ವಿ ಅಂದ್ರ ನಮಗ್ ಯಾರ್ ಹೆಲ್ಪ್ ಮಾಡಕ್ ಬರ್ತಾರಲ್ಲ ನಮ್ದು ಅದ ಜಕ್ಕೋತೈತಿ ಹೊರತು ನಾವೇನ್ ಅವ್ರನ್ನ ಜಕ್ಕೊಂಡ್ ಬರಂಗಿಲ್ಲ. ಅದಕ್ಕ ಬಾಬಾ ಎಷ್ಟೋ ಸಲ ಹೇಳ್ತಾನ, ಕಿಸಿ ಕೋ ನಿಕಾಲ್ನೆ ಕೆ ಲಿಯೆ ಗಯೆ ತೆ ಖುದ್ ಫಸ್ ಗಯೆ. ಆ ಜಟಾಯುನ ಕತೀರಿ, ಅವ್ರ ತೆಗ್ಯಾಕ್ ಹೋಗಿ ನೀವ್ ಸಿಕ್ಕೊಂಡ್ ಬಿಡ್ತಿರತ್. ಆಮೇಲೆ ಜಟಾಯುನು ಸೋಲ್ತಾನ್ರಿ, ಆಮೇಲೆ ಬರ್ತಾನ್ರಿ. ಆಮೇಲೆ ಅಂತೂ ಗೊತ್ತೇ ಐತಿ, ಹೋಗಿ ಇದು ಬಿಡ್ತಾನ್ರಿ. ಅದು ಮುಂದಿಂದ ಎಲ್ಲಾ ನಿಮಗೆ ನನ್ನ ಹನುಮಂತನ ಬಗ್ಗೆ ಹೇಳ್ದಾಗ ಎಲ್ಲಾನು ಅದನ್ನ ಆ ಎಪಿಸೋಡ್ ಅದ್ರೊಳಗ ಕ್ಲಾಸ್ನಾಗ ಅದನ್ನ ಫುಲ್ ಕ್ಲಿಯರ್ ಮಾಡೇನ್ರಿ. ಇಷ್ಟ ಆದ್ಮೇಲೆ ಇನ್ ರಾಮ್ ಹುಡ್ಕಾಕ್ ಹೋಗ್ತಾನ್ರಿ. ಶಬರಿ ಸಿಗ್ತಾಳ್ರಿ. ಶಬರಿ ಸಿಕ್ ಮೇಲೆ ಶಬರಿ ಆಕಿ ಏನ್ ಮಾಡ್ತಿರ್ತಾಳ ಗೊತ್ತೈತ್ರಿ? ಏನ್ ಮಾಡ್ತಿರ್ತಾಳ್ರಿ? ಬಾರಿನ ಇಟೀಟ ತಿಂದ ಏನ್ ಮಾಡ್ತಿರ್ತಾಳ್ರಿ? ರಾಮನ್ ಸಲುವಾಗಿ ಇರ್ತೈತಿ. ಆ ರಾಮ್ ಏನ್ ಮಾಡ್ತಾನ ಅಂದ್ರ ಅದೊಂದ್ ರುಚಿ ತಿಂತ. ಲಕ್ಷ್ಮಣಗ ಇದ್ ಬರ್ತೈತ, ನಾ ಯಾಕ್ ತಿನ್ಲಿ, ಆ ಜೂಟಿ ಎಂಜಿಲ್ದು ನಾ ಯಾಕ್ ತಿನ್ಲಿ ಅಂತ ಹೇಳಿ ಅವೇನ್ ಮಾಡ್ತಾ ಹಿಂಗ್ ಒಗಿತಾನ್ರಿ. ಆ ಒಗದಿದ್ದ ಭಾರಿ ಹಣ್ಣನ ದೊಡ್ಡ ಗಿಡ ಆಕ್ಕೇತ್ರಿ. ಅದ ಗಿಡನ ಅವ ಅವ್ರು ಯಾರಿ ಲಕ್ಷ್ಮಣ ಇದು ಏನ್ರಿ ಮೂರ್ಛೆ ಹೋದಾಗ ಅದ ಗಿಡನ ಅವನಿಗೆ ಔಷಧ ಆಕ್ಕೇತ್ರಿ. ನೋಡ್ರಿ, ಯಾವ ಗಿಡ ಎಂಜಲದ ಶಬರಿ ಒಗ್ದಿರ್ತಾಳೋ ಅದ ಗಿಡನ ಲಕ್ಷ್ಮಣಗ ಮೂರ್ಛೆ ಹೋದಾಗ ಎಬಸ್ಲಿಕ್ಕೆ ಯೂಸ್ ಆಕೇತಿ. ಅಂದ್ರ ಬಾಬಾ ಎಂಜಲ ಬಾರಿ ಅಂತಂದ್ರ ಅರ್ಥ ಏನು? ಬಾಬಾ ಸೇರೋದ ಬಡೂರ್ದು. ಬಾಬಾ ಸೇರೋದ್ ಯಾರ್ದ್ರಿ? ಬಡೂರ್ದ. ಒಂದ್ ಹತ್ತ ರೂಪಾಯಿ, ಒಂದ್ ಐದ ರೂಪಾಯಿ, ಒಂದಿಟ್ಟ ಸಕ್ಕರಿ, ಒಂದಿಟ್ಟ ತೊಗರಿ ಬ್ಯಾಳಿ, ಒಂದಿಟ್ಟ ಕಡ್ಲಿ ಬ್ಯಾಳಿ, ಅವ್ರ ಏನ್ ಬಡೂರ್ ಇಟಿಟ ಇಟಿಟ ತಗೊಂಡ್ ಬರ್ತಾರಲ್ರಿ, ಅವ್ರ ಇಟಿಟ ತಗೊಂಡ್ ಬರ್ತಾರಲ್ರಿ, ಅದಕ್ ನಾವ್ ಸೊಕ್ಕತನ ಮಾಡಬಾರ್ದು. ಅದ್ ಇಟೀಟ ಇಟೀಟ ನಾವ್ ಏನ್ ಮಾಡ್ಬೇಕು ಅದ ಲಾಸ್ಟ್. ಅದಕ್ಕ ನೋಡ್ರಿ, ಯಾರ್ದ ತಿರಸ್ಕಾರ ಮಾಡಿದ ಶಬರಿ ಲಕ್ಷ್ಮಣ, ಅದ ಗಿಡಲೆ ಒಂದು ಏನಾತ್ರಿ ಹೊಳ್ಳಿ ಜೀವಂತ ಆದ್ರಿ ಅವ. ಹಂಗ ನಾವು ಕೂಡ ಬಾಬಾ ಬಾಬಾ ಬಡವ್ರದ್ ಏನ್ ತರ್ತಾರಲ್ರಿ, ನಾವ್ ಎಂದೂ ಸೊಕ್ಕತನ ಮಾಡಿ ಇದಟ್ಟ ಎಟ್ಟ ತಂದಾರ ನೋಡ್, ಇಂತಾದ್ ಯಾಕ್ ತಂದಾರ ನೋಡ್, ಇಟ್ಟ ಯಾಕ್ ತಂದಾರ ನೋಡ್ ಅಂತದ್ ಎಂದೂ ಮಾಡ್ಲಾರ್ದ ಅದನ್ನ ನಾವ್ ಏನ್ ಮಾಡ್ಬೇಕ್ರಿ? ಯಾಕ ಅದ ಯಾವಾಗ ಯೂಸ್ ಆಕೇತಿ ಗೊತ್ತಿಲ್ಲ. ಸೊ ಇದಾತ್ರೆ. ಇಷ್ಟ ಆದ್ಮೇಲೆ ಮುಂದಿಂದಂತೂ ನಾನು ಹನುಮಂತದ ಎಪಿಸೋಡ್ನಾಗ ಎಲ್ಲಾ ಹೇಳ್ಬಿಟ್ಟೇನ್ರಿ. ಆಮೇಲೆ ಲಾಸ್ಟಿಗೆ ಶಬರಿ ಆದ್ಮೇಲೆ ಹನುಮಪ್ಪ ಸಿಗ್ತಾನ್ರಿ. ಹನುಮಪ್ಪ ಅಂದ್ರೆ ಏನ್ರಿ? ಯಾರು ಅನುಮಾನ ಪಡೋದಿಲ್ಲ, ಯಾರಿಗ ಅಭಿಮಾನದ ಹಯ್ಯನ ಮಾಡಿದ್ದಾರೆ ಅವರ ಹನುಮಂತ. ಹನುಮಂತದಿಂದ ಮುಂದ್ ಕತಿ ನಿಮ್ಗೆ ಆ ಫುಲ್ ಕ್ಲಿಯರ್ ಎಪಿಸೋಡ್ನಾಗ ಸೀತಾನ್ ಜೊತೆ ಏನ್ ವಾದ ವಿವಾದ ನಡೀತೋ ಎಲ್ಲ ಐತೆ. ಲಾಸ್ಟಿಗೆ ರಾವಣದ ಸಾವ್ ಆಕೇತ್ರಿ. ರಾವಣದ ಸಾವ್ ಆದ್ಮೇಲೆ ರಾಮ್ ಅಂತಾನು ಈಗ ಅವರು ಸತ್ ಶರೀರ್ ಬಿಡು ಟೈಮ್ ಬಿಡು ಟೈಮ್ನಾಗ ಅನುಭವ ಸಿಕ್ಕಿರ್ತೈತಿ. ಆ ಅನುಭವನ ಕೇಳಲಿನ ಅಂತ ಲಕ್ಷ್ಮಣ ಕಳಿಸ್ತಾನ್ರಿ. ಲಕ್ಷ್ಮಣ ಅಂತ ಅವೇನ್ ರಾವಣ ರಾಕ್ಷಸ ಅದ, ಅವನ್ ಕಡೆ ಏನ್ ಅನುಭವ ಇರ್ತೈತ, ಅವಂದೇನ್ ಕೇಳಾಕ್ ಹೋಗ್ಲಿನ ಅಂತಂತಾನ. ಇಲ್ಲಿ ನೀ ಹೋಗು ಅಂತಂತಾನ್ರಿ. ಆಮೇಲೆ ಲಕ್ಷ್ಮಣ ಹೋಗ್ತಾನ್ರಿ. ರಾಮ ಏನಂತ ಅವಾಗ ಗಪ್ ಇರ್ತಾನ್ರಿ. ಮತ್ ಲಕ್ಷ್ಮಣ ರಾಮನ್ ಹತ್ರ ಬರ್ತಾನ್ರಿ. ಲಕ್ಷ್ಮಣ ಅವೇನ್ ಹೇಳುವನ, ನಾ ಏನ್ ಹೋಗುದಿಲ್ಲ ಅಂತಾನ. ಅವಾಗ ಹೇಳ್ತಾನ, ಅನುಭವ ಕೇಳ್ಬೇಕಂದ್ರ ವಿನಮ್ರವಾಗಿ ಕೇಳಬೇಕು ಅಂತಂತಾನ್ರಿ. ಆತ್ಪ ಇನ್ನು ವಿನಮ್ರಾಗಿ ಕೇಳ್ಬೇಕಂದ್ರ ಕಾಲ್ ಹತ್ರ ಹೋಗಿ ನಿಂದಿರ್ತಾನ್ರಿ. ಕಾಲ್ ಹತ್ರ ಹೋಗಿ ಕೈ ಮುಗಿತಾನ ರಾಮ. ಯಾಕಂದ್ರ ರಾವಣನ ಚಲೋನ ಇರ್ತಾನ್ರಿ. ರಾವಣ ಈಶ್ವರನ ಭಕ್ತರಿ, ಇಟ್ಟು ಶಕ್ತಿಶಾಲಿ ರೀ ಅವ್ರ ರಾವಣ ರೀ. ಖರೆ ಒಂದ ಸೀತಾ ಮಾತೆ ಮ್ಯಾಗ ಕಣ್ ಹಾಕಿದಕ್ರಿ, ಬೇರೆ ಪತ್ನಿಯರ ಮೇಲೆ ಕಣ್ ಹಾಕಿದಕ್ಕ ಅವಂದೇನಾಯ್ತ್ರಿ? ಸಾವು ಕಾರಣ ಆಯ್ತು. ಸೊ ಲಾಸ್ಟಿಗೆ ಬಂದ್ ಕೇಳ್ತಾನ್ರಿ, ನಂಗ್ ಕ್ಷಮಾ ಮಾಡು, ನನ್ ತಪ್ಪಾಯ್ತು, ಏನ್ರಿ ನಿಮ್ ಅನುಭವ ಹೇಳೋದಿತ್ತಂದ್ರ ಹೇಳ್ರಿ ಅಂತ. ಅವಾಗ ರಾವಣ ಮೂರ್ ತಿಳುವಳಿಕೆ ಹೇಳ್ತಾನ್ರಿ ಲಕ್ಷ್ಮಣ. ಎಂದಿಗೂ ಕೂಡ ಹಿತೈಷಿ ಮಾತ, ನಿಮ್ ಕಲ್ಯಾಣದ ಮಾತುಗಳನ್ನ ಯಾರ್ ನಿಮಗೋಸ್ಕರ ಹೇಳ್ತಿರ್ತಲ್ಲ ಅದನ್ನ ಎಂದು ಇಗ್ನೋರ್ ಮಾಡ್ಬೇಡ. ನಾ ಅದ್ನ ಮಾಡ್ದಿ. ನನ್ನ ತಮ್ಮನ ವಿಭೂಷಣನ ಹತ್ತು ಸಲ ಹೇಳ್ತಿದ್ದ. ರಾವಣ ಪತ್ನಿ ಯಾರೇ? ಮಂಡೋದರಿ. ಆಕಿ ಪದೇ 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 ಹೇಳ್ತಿದ್ಲ, ನನಗ್ ಬೇಡ ಸೀತಾನ್ ಬೇಡ ಸೀತಾನ್ ಬೇಡ ಅಂತ ಹೇಳಿ. ಆದ್ರೂ ಬಿಡ್ತಿರ್ಲಿಲ್ಲ. ಮಂಡೋದರಿ ಇದೊಂದ್ ಒಂದು ಮಾತು ಹೇಳ್ತೇನ್ರಿ. ಮಂಡೋದ್ ಮಂಡೋದರಿ ಒಂದ್ಸಲ ಬಂದಿದ್ಲರಿ. ಒಂದ್ಸಲ ಬಂದ್ ಏನ್ ಹೇಳಿಲ್ಲ, ಸೀತಾನ್ ಬಿಡ್ರಿ, ಬೇರೆಯವ್ರ ಪತ್ನಿ ಅದಾಳಕಿ, ಬಿಡ್ರಿ, ಬಿಟ್ಟು ಬಿಡ್ರಿ. ಏ ನಾ ಬಿಡಂಗಿಲ್ಲ ಬಿಡಂಗಿಲ್ಲ ಅಂತ ಹೇಳ್ತಾನ. ಅವಾಗ ಎಷ್ಟ್ ಹೇಳಿದ್ರು ಬಿಡಂಗಿಲ್ಲ. ಅವಾಗ ಮಂಡೋದರಿ ಹೇಳ್ತಾಳು, ಏನಂತ, ನಿಮ್ಮ ಜಾಗದಲ್ಲಿ ರಾಮನಿಟ್ಟು ನೋಡ್ರಿ ಅಂತಂತ ರಾವಣ ಹೇಳ್ತಾಳು. ನಿಮ್ಮ ಜಾಗದಲ್ಲಿ ರಾವಣ ರಾಮನಿಟ್ಟು ನೋಡು ಅಂತ ಹೇಳ್ತಾ. ಅವಾಗ ನೋಡ್ಕೊಳ್ಳೆ ರಾಮ ತನ್ನ ಇದ್ರೋಗ ರಾಮನ ತನ್ನ ತಾ ಆ ಸ್ಥಾನಾಗ ರಾಮನಿಟ್ಟು ನೋಡ್ಕೊಳ್ಳೆ ಸೀತಾ ಮಾತ ನನಗ ತಂಗಿ ಅನ್ಸಾಕತ್ತಾಳು, ಅದಕ್ಕ ನಾ ನೋಡಂಗಿಲ್ಲ ಅಂತ. ಅದಕ್ಕ ಅವಾಗ ಹೇಳ್ತಾನ, ಕೇವಲ ಒಂದ್ ರಾಮನನ್ನ ನೆನಪು ಮಾಡಿದ್ರ ಕಾರಣದಿಂದ ನಮ್ಗೆ ಎಲ್ಲಾರು ಹೆಂಗ ಕಾಣ್ಸಾಕ್ ಹಿಡಿತಾರೆ, ಸಹೋದರ ಸಹೋದರಿನ ಕಾಣ್ತಾರೆ. ನಮ್ಗ್ ಯಾರ್ದು ಬೇರೆಯವ್ರ ಮೇಲೆ ಕೆಟ್ಟ ದೃಷ್ಟಿ ಹೋಗಕ್ಕ ಸಾಧ್ಯ. ಅದಕ್ಕ ಬಾಬಾ ಎಷ್ಟೋ ಸಲ ಹೇಳ್ತಾನ, ನಿಮ್ಮನ್ನ ಬಾಬಾನ್ ಜಾಗನಾಗ ಇಟ್ಟು ಕರ್ಮ ಮಾಡ್ರಿ, ಬಾಬಾನ್ ಜಾಗನಾಗ ಇಟ್ಟು ಕರ್ಮ ಮಾಡ್ರಿ ಅಂತ. ಎರಡನೇ ಮಾತ್ ಹೇಳ್ತಾನ್ರಿ ರಾವಣ, ಏನಂತ, ಶುಭ ಕೆಲ್ಸಕ್ಕ ಎಂದು ಲೇಟ್ ಮಾಡ್ಬೇಡ. ಸೀತಾನ್ ಮಾತೆಗೆ ಶುಭ ಸಂಕಲ್ಪ ಇತ್ತಿದ್ದ ಅವತ್ತ ಬಿಟ್ಟು ಬಿಡ್ಬೇಕಾಗಿತ್ತು. ನಾ ಶುಭ ಸಂಕಲ್ಪಕ್ಕೆ ಏನ್ ಮಾಡಿದ್ನಿ, ಲೇಟ್ ಮಾಡಿದ್ನಿ. ಮೂರನೇ ಮಾತ್ ಹೇಳ್ತಾನ್ರಿ ರಾವಣ, ಏನಂತ, ಎಂದಿಗೂ ಕೂಡ ನಿಮ್ಮ ಎದುರುಗಡೆ ಇದ್ದವ್ರನ್ನ ಶತ್ರುಗಳನ್ನ ಕಡಿಮೆ ಅಂತ ತಿಳ್ಕೊಕ್ ಹೋಗ್ಬೇಡ, ತಪ್ಪ ಕೆಲ್ಸ ಮಾಡ್ಬೇಡ ಇದನ್ನಂತ. ಆ ರಾವಣ ತಾನ ಭಾರಿ, ರಾಮ ಲಕ್ಷ್ಮಣ ಎದಕ್ಕೂ ಉಪಯೋಗ ಇಲ್ಲ ತಿಳ್ಕೊಂಡಿರ್ತಾನ್ರಿ. ಅದಕ್ಕ ಏನಾಕೈತಿ, ಇಟ್ಟು ಚಂದ ಅನುಭವ ಅವ ಹೇಳ್ತಾನ್ರಿ. ಹಂಗಾನು ಕೂಡ ರೀ ಬಾಬಾ ನಮಗ್ ಬಾಳ ಈ ರಾಮಾಯಣದಿಂದ ಕಲಿಯುವಂತದ್ ಬಾಳ ಐತ್ರಿ. ನನಗ್ ಎಷ್ಟ್ ತಿಳಿದ ಅಷ್ಟ ನೀವ್ ಹೇಳ್ರಿ, ಇಷ್ಟ ನನಗ್ ಅನಸ್ತೈತ್ರಿ, ಇಷ್ಟ ಹೇಳಿ ಮುಗಿಸ್ತೇನ್ರಿ. ಓಂ ಶಾಂತಿ ರೀ. ಮೈಕ್ ಕೊಡ್ರಿ.
मेरी झोपड़ी के बाग आज जाग जाएंगे, राम आएंगे। मेरी झोपड़ी के बाग आज जाग जाएंगे, राम आएंगे। राम आएंगे, आएंगे, राम आएंगे। राम आएंगे, आएंगे, राम आएंगे। राम राम आएंगे तो अंगना सजाऊंगी, दीप जला के दिवाली मैं मनाऊंगी। राम आएंगे तो अंगना सजाऊंगी, दीप जला के दिवाली मैं मनाऊंगी। मेरे जन्मों के सारे पाप मिट जाएंगे, राम आएंगे। मेरे जन्मों के सारे पाप मिट जाएंगे, राम आएंगे। मेरी झोपड़ी के भाग आज जाग राम आएंगे। राम झूलेंगे तो पालना झुलाऊंगी, मीठी मीठी मैं भजन सुनाऊंगी। राम झूलेंगे तो पालना झुलाऊंगी, मीठी मीठी मैं भजन सुनाऊंगी। मेरी जिंदगी के सारे दुख मिट जाएंगे, राम आएंगे। मेरी जिंदगी के सारे दुख मिट जाएंगे, राम आएंगे। मेरी झोपड़ी के बाग आज जग जाएंगे, राम आएंगे। मेरा जन्म सफल हो जाएगा, तन झूमेगा और मन गीत गाएगा। मेरा जन्म सफल हो जाएगा, तन झूमेगा और मन गीत गाएगा। राम सुंदर मेरी किस्मत चमकाए, राम आएंगे। राम सुंदर मेरी किस्मत चमकाएंगे, राम आएंगे। मेरी झोपड़ी के बाग आज जाग जाएंगे, राम आएंगे। राम आएंगे, आएंगे, राम आएंगे। राम आएंगे, आएंगे, राम आएंगे।
ಸೊ ಇದು ಅವ್ರ ಹಾಡ್ಯಾರಿ, ನಾವೇನ್ ಹಾಡೋದ್ರಿ? ಬಾಬಾ ಹೆಂಗೆ ಬಾಬಾ ಹೆಂಗೆ ಆಯಾ ಹುವಾ ಹೇ. ಓಂ ಶಾಂತಿ ರೀ. Thank.